ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನು ಕೂಡ ಒಂದು ಒಳ್ಳೆ ಸ್ಟೀಲ್ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಕ್ಕಂಥದ್ದು. ಇದು ಬಂದು ಮಾಗಡಿ ರೋಡಲ್ಲಿ ಇರ್ತಕ್ಕಂಥದ್ದು Mahadev metal industries ಅಂತ. ಇಲ್ಲಿ ಬಂದು ಹೋಲ್ಸೇಲಲ್ಲೇ ಕೊಡ್ತಾರೆ ಇವ್ರ ಅಂಗಡಿ. ನಾವು ಮೆಜೆಸ್ಟಿಕ್ಕಿಂದ ಬರ್ತಾ ಆದರೆ ರೈಟ್ ಸೈಡಲ್ಲಿ ಸಿಗುತ್ತೆ, Near anjan theatre ಹತ್ರ. ಮತ್ತು ನಾವು ಮಾಗಡಿ ಕಡೆಯಿಂದ ಬರ್ತಾ ಆದರೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ನಾವು ಕೂಡ ಬೇರೆ ಅಂಗಡಿಗೆ ಹೋಗಿದ್ದು, ಅಲ್ಲಿಂದ ಮತ್ತೆ ಈ ಅಂಗಡಿಗೆ ಬಂದ ಆವಾಗ ತುಂಬಾ ಇಷ್ಟ ಆಯಿತು. ನೋಡಿ, Mahadev metal industries ಅಂತ ಇದೆ. ಇವ್ರ ಫೋನ್ ನಂಬರ್ ಕೂಡ ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದವ್ರು ಒಂದ್ಸತಿ ಚೆಕ್ ಮಾಡ್ಕೊಳ್ಬೋದು. ನಾನೇನಪ್ಪ ಅಂತಂದರೆ ಇವ್ರದ್ದು Muddanna Lane sixth cross right ಸೈಡಲ್ಲಿ ಐತೆ, near Anjan theatre, Magadi Road, Bangalore. ಇವ್ರ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಆ ಹೋಲ್ಸೇಲಲ್ಲಿ ಕೊಡ್ತಾರೆ ಎಲ್ಲನೂ ಅಷ್ಟೇ. ನಮಗೆ ಗಿಫ್ಟ್ ಪರ್ಪಸ್ಗೆ ಯಾವುದೇ ರೀತಿ ಐಟಮ್ಸ್ ಆಗಿರ್ಬೋದು ಇಲ್ಲಿ ಸಿಗುತ್ತೆ. ಸ್ಮಾಲ್ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಸಿಗುತ್ತೆ. ನಾವು ಕೂಡ ನಮ್ಮ ಮಗಳು ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಹೋಗಿದ್ದು, ನೋಡೋಣ ಯಾವ ಥರ ಗಿಫ್ಟ್ ಕೊಡ್ಬೋದು ಅಂತ. ನಾವು ಅಂದರೆ ಬ್ರಾಸಲ್ಲಿ ದೀಪ ಕೊಡೋಣ ಅಂದ್ಕೊಂಡು ಹೋದೋ, ಅದು ಬಟ್ ಯಾಕೋ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ಸ್ಟೀಲಲ್ಲೇ ಕೊಟ್ಟು. ತುಂಬಾ ಚೆನ್ನಾಗಿದೆ. ನೋಡಿ, ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ಬಾಕ್ಸ್ ಆಗಿರ್ಬೋದು, ಒಂದು ಎರಡು ಪೀಸಲ್ಲ, ನಾವು ಎಷ್ಟು ಪೀಸ್ ಕೇಳ್ತೀವೋ ಅಷ್ಟು ಪೀಸು ಕೂಡ ಕೊಡ್ತಾರೆ. ಅಂದರೆ ಅಲ್ಲೇ ಇಮಿಡಿಯೇಟಾಗಿ ಕೊಟ್ಬಿಡ್ತಾರೆ. ಅಕಸ್ಮಾತ್ ತುಂಬ ಜಾಸ್ತಿ ಬೇಕು ಅಂದಾಗ ಒಂದಿನ ಟೈಮ್ ತೊಗೊಂಡು ಕೊಡ್ತಾರೆ. ನೋಡಿ, ಇದೆಲ್ಲ ಪ್ಲೇಟ್ಸು ತುಂಬ ವೆಯ್ಟು ಗೇಜು ಎಲ್ಲ ಚೆನ್ನಾಗಿದೆ. ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಆ ಥರ ಇರುತ್ತೆ ಪೀಸ್ಗಳೆಲ್ಲನೂ ಕೂಡ ಅಷ್ಟೇ. ಬ್ರಾಸಲ್ಲೂ ಕೂಡ ಸಿಗುತ್ತೆ ಕೆಲವೊಂದು. ನೋಡಿ, ಇದೆಲ್ಲನೂ ಅಷ್ಟೇ ಗಿಫ್ಟ್ ಐಟಮ್ಸೇ. ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ ಇಲ್ಲಿ ಬಂದ್ರಂತೂ, ಎಲ್ಲ ಥರನೂ ಸಿಗುತ್ತೆ. ನಾವು ಏನಾನ ಒಂದಕ್ಕೆ ಕಮಿಟ್ ಆಗಿಬಿಟ್ಟಿರ್ತೀವಿ ಅಂದ್ಕೊಳ್ಳಿ, ಈ ಥರ ಕೊಟ್ಬಿಡೋಣ ಅಂತ. ಹಾಗೇ ನೋಡ್ತಾ ನೋಡ್ತಾ ಹೋದರೆ ಇಲ್ಲ ಇದು ಬೇಡ, ಅದು ಅದು ಬೇಡ, ಇದು ಅನ್ನೋ ಥರ ಆಗ್ಬಿಡುತ್ತೆ. ನೋಡಿ, ಇದೆಲ್ಲ ಈ ಲೈನೆಲ್ಲನೂ ಅಷ್ಟೇ ಪ್ಲೇಟ್ಸ್ ಐಟಮ್ಸ್ ಇದೆ, ಗಿಫ್ಟ್ ಕೊಡೋದಕ್ಕೆ ಅಂತಲೇ ಇರುತ್ತೆ. ಒಂದು ಸಣ್ಣ ಟೀ ಗ್ಲಾಸ್ ಆಗಿರ್ಬೋದು, ಆ ಸೈಜಿಂದನೂ ಸಿಗುತ್ತೆ. ಎಲ್ಲ ಥರನೂ ಇದೆ. ಆ ವೆರೈಟಿ ಡಿಸೈನ್ಸ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಕೂಡ ಇದೆ. ಇವ್ರ ಮೇಲೂ ಕೂಡ ಇದೆ, ಒಂದು ಮಿಕ್ಸಿಯಿಂದನೂ ಕೂಡ ಸಿಗುತ್ತೆ ಇಲ್ಲಿ. ಎಲ್ಲ ರೀತಿಯೂ ಐಟಮ್ಸ್ ಅಂತೂ ಸಿಗುತ್ತೆ, ಖುಷಿ ಆಗುತ್ತೆ ಅಲ್ಲಿ. ಅಂದರೆ ನೋಡಿ, ಇದಂತೂ ಚೆನ್ನಾಗಿದೆ, ನೋಡೋದಕ್ಕೂ ಅಷ್ಟೇ ಎಷ್ಟು ಯುನಿಕ್ ಆಗಿದೆ. ರೇಟು ಅಷ್ಟೇ ಕಡಿಮೆ. ಇದು ನೋಡಿ ಆರ್ಟ್ ಬಾಕ್ಸು ತುಂಬಾ ಚೆನ್ನಾಗಿದೆ. ನಾನು ನೋಡಿದ ತಕ್ಷಣ ಏನಪ್ಪ ಇದು ಅಂದ್ಕೊಂಡೆ, ಅದು ಓಪನ್ ಮಾಡಿದಾಗ ಆರ್ಟ್ ಬಾಕ್ಸು ಅನ್ನೋದು ಗೊತ್ತಾಯಿತು. ನೋಡಿ, ಈ ಥರ ಇದೆ. ಎಲ್ಲ ನೋಡೋದಕ್ಕೂ ಅಷ್ಟೇ ಇಷ್ಟ ಆಗುತ್ತೆ ಪೀಸ್ಗಳೆಲ್ಲನೂ ಕೂಡ ಆ ರೀತಿ ಇದೆ, ಯುನಿಕ್ ಆಗಿದೆ ಕಲೆಕ್ಷನ್ಸ್ ಅಂತೂ. ನೋಡಿ, ಅಕ್ಕಿ ಅಳಿಯೋದು, ಈ ಥರ ಕೆ ಜಿ ತೂಕ ಹಾಕೋದು ಅದೆಲ್ಲ ಸಿಗುತ್ತೆ. ಬ್ರಾಸ್ ಐಟಮ್ಸು ಅಷ್ಟೇ ಇಲ್ಲಿದೆ ನೋಡಿ. ಜಾಲರ ಆಗಿರ್ಬೋದು, ಪ್ರತಿಯೊಂದು ಯಾವುದಿದೆ ಯಾವುದಿಲ್ಲ ಅಂದ್ಕೊಳ್ಳೋಂಗೆ ಇಲ್ಲ, ಎಲ್ಲ ಥರ ಐಟಮ್ಸು ಸಿಗುತ್ತೆ ಇವ್ರ ಹತ್ರ ಅಂತೂ.
ನಾವೇನಾದರೂ ಮನೆ ಗೃಹ ಪ್ರವೇಶ ಆಗಿ ಹೊಸ ಹೊಸ ಐಟಮ್ಸ್ ಎಲ್ಲ ಇಡಬೇಕು ಅನ್ನೋದಾದರೆ ನೀವು ಈ ಅಂಗಡಿಗೆ ಹೋದರೆ ನಿಮ್ಗೆ ಹೋಲ್ಸೇಲಾಗಿ ರೇಟ್ ಹಾಕಿ ಕೊಡ್ತಾರೆ. ಬೇರೆ ಕಡೆ ಇಲ್ಲಿ ಒಂದು ನೂರು ರೂಪಾಯಿ ಇದ್ದರೆ ರೇಟು, ಬೇರೆ ಕಡೆ ಒಂದು ನೂರೈವತ್ತು ನೂರಅರವತ್ತು ಆ ಥರ ಇರುತ್ತೆ. ಆ ಥರ ಇಲ್ಲಿ ಇದ್ರಲ್ಲಿ ಕೊಡ್ತಾರೆ ಹೋಲ್ಸೇಲ್ ರೇಟಲ್ಲಿ. ಪ್ಲಾಸ್ಟಿಕ್ ಐಟಮ್ಸು ಕೂಡ ಸಿಗುತ್ತೆ. ಏನಪ್ಪ ಅಂತಂದರೆ ಇವರು ಇಲ್ಲೇ ಮಾಡ್ತಾರೆ, ಮಿಷಿನ್ಗಳೆಲ್ಲ ಇದೆ. ನೋಡಿ, ಈ ಥರ ಎಲ್ಲ ಐಟಮ್ಸು ವಾಟರ್ ಬಾಟಲಿಂದನೂ ಕೂಡ ಸಿಗುತ್ತೆ. ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ ಪಕ್ಕದಲ್ಲಿ, ಅದು ಕೂಡ ಇವ್ರದ್ದೇನೆ. ಅಲ್ಲೆಲ್ಲ ಮಿಷಿನ್ ಎಲ್ಲ ಹಾಕ್ಕೊಂಡು ಕೊಳಗಗಳು, ಗುಂಡಿಗಳು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಾನು ನೋಡಿದ ತಕ್ಷಣ ಇದೇನಪ್ಪ ಅಂತ ಅನ್ನಿಸ್ತು. ನೋಡಿ, ಬಟ್ಲುಗಳು ಅಷ್ಟೇ, ಗಿಫ್ಟ್ ಪರ್ಪಸ್ ಇದೆಲ್ಲನೂ ಕೂಡ ಇಷ್ಟನೇ ಆಗುತ್ತೆ, ಎಲ್ಲನೂ ಅಷ್ಟೇ. ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಅಷ್ಟೇ ಈ ಥರನೇ ಕೊಟ್ಟು ಅದೇನೋ ನೋಡಿದ ತಕ್ಷಣ ಇಷ್ಟ ಆಯಿತು. ಇಲ್ಲಿ ಕೆ ಜಿ ಲೆಕ್ಕ ಕೂಡ ಸಿಗುತ್ತೆ. ಕೆ ಜಿ ಲೆಕ್ಕನೇ ತುಂಬ, ಅಂದರೆ ನಾವು ಯಾವ ವೇಟಲ್ಲಿ ತೊಗೊಳ್ತೀವೋ ಗೇಜಲ್ಲಿ ಆ ಥರ ಕೆ ಜಿಗೆ ಇಷ್ಟು ಅನ್ನೋದು ಸಿಗುತ್ತೆ. ನಾನು ಕೂಡ ಕೆ ಜಿಗೆ ಒಂದು ನಾಲ್ಕು ಮೂರೋ ಬಂತು ಆ ಥರ ಐಟಮ್ಸಲ್ಲಿ ತೊಗೊಂಡು ಕೊಟ್ಟಿದ್ದು. ತುಂಬಾ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ಫಂಕ್ಷನಲ್ಲಿ ಕೇಳ್ತಾಯಿದ್ರು, ತುಂಬ ಚೆನ್ನಾಗಿದೆ ಐಟಮ್ಸು ಅಂತ. ಹಾಗಾಗಿ ನಾನು ಇದೊಂದು ವಿಡಿಯೋ ಕೂಡ ಮಾಡಿದೆ. ಕೆಲವ್ರು ಯಾರಿಗಾದ್ರೂ ಫಂಕ್ಷನ್ಸ್ ಇದ್ದಾಗ ಈ ರೀತಿ ಒಂದು ಅಂಗಡಿ ಬೇಕು ಅಂತ ಅಂದರೆ ಯೂಸ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಬೇರೆ ಕಡೆ ಹೋಗಿ ಸುಮಾರು ಜಾಸ್ತಿ ಅಮೌಂಟ್ ಕೊಟ್ಟು ಕೊಡೋದಕ್ಕಿಂತ ಹೋಲ್ಸೇಲಲ್ಲಿ Mahadev metal industries ಬಂದು ಒಂದು ಸತಿ ವಿಸಿಟ್ ಕೂಡ ಮಾಡಿ ನೀವು, ಅನುಭವ ಕೂಡ ಆಗುತ್ತೆ. ಬೇರೆ ಕಡೆ ಒಂದು ಹತ್ತು ಸಾವಿರ ಆಗೋದಕ್ಕಿಲ್ಲಿ ಒಂದು ಆರು ಸಾವಿರ ಆಗುತ್ತೆ, ಆ ಥರ ಸಿಗುತ್ತೆ. ಬಾಕ್ಸು ಕೂಡ ಅಷ್ಟೇ, ಇದೆಲ್ಲ ಕಾಳುಗಳು ಹಾಕ್ಕೊಳ್ಳೋವಂಥ ಬಾಕ್ಸು ತುಂಬಾ ಇಷ್ಟ ಆಗುತ್ತೆ. ಕುಟಾಣಿ ಆಗಿರ್ಬೋದು, ಎಲ್ಲ ಥರನೂ ಅಷ್ಟೇ ಯೂನಿಕ್ ಪೀಸಸ್ಸೇ ಇರುತ್ತೆ. ಒಂದ್ಸತಿ ನೀವು ಹೋಗಿ ವಿಸಿಟ್ ಮಾಡಿದ್ರೇ ಅದು ಅನುಭವ ಆಗೋದು. ನಾನು ಹೇಳೋದಕ್ಕಿಂತ ಹೋಗಿ ಯಾರೆಲ್ಲ ಏನಾನ ಗಿಫ್ಟ್ ಐಟಮ್ಸ್ ಬೇಕು ಅಂದರೆ ಈ ಅಂಗಡಿಗೆ ಹೋಗ್ಬೋದು. ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ ನಾನು. ಇದೆಲ್ಲ ನೋಡಿ ಬ್ರಾಸ್ ಐಟಮ್ಸು, ನಾವು ಏನಾದರೂ ಹಣ್ಣುಗಳೆಲ್ಲ ಫ್ರೂಟ್ಸ್ ಎಲ್ಲ ದೇವ್ರ ಮುಂದೆ ಆಗಿರ್ಬೋದು ಇಡೋದಕ್ಕೆ, ಅಂದರೆ ನೋಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಅಲ್ಲಿ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾರೇ ಫಂಕ್ಷನ್ ಮಾಡೋ ಹಾಗಿದ್ರೂ ಗಿಫ್ಟ್ ಕೊಡಬೇಕು ಅಂದರೆ ಇಲ್ಲಿ ಹೋಗಿ. Thank you for watching.